ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ರಾಮ್ ಮತ್ತು ಶ್ಯಾಮ್ ಇಬ್ಬರೂ ಸಹ ಭೇಟಿಯಾಗಿದ್ದಾರೆ. ಹಾಗೆ ಶ್ಯಾಮ್ ರಾಮ್ಗೆ ಫೋನ್ ಮಾಡಿ ಎಮೋಷನಲ್ ಆಗಿ ಮಾತಾಡ್ತಾರೆ. ಆದರೆ ಸತ್ಯ ಗೊತ್ತೇ ಇಲ್ಲದೆ ಇರೋ ರಾಮ್ ಎಲ್ಲದನ್ನೂ ನಾನು ನಿಭಾಯಿಸ್ತೀನಿ ಅನ್ನೋ ಒಂದು ಮಾತನ್ನು ಶ್ಯಾಮ್ಗೆ ಕೊಟ್ಟು ಈಗ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇದರಲ್ಲಿ ಎಲ್ಲರಿಗಿಂತ ಮುಂಚೆ ಕಷ್ಟದಲ್ಲಿ ಸಿಕ್ಕಾಕೊಳ್ಳೋದು ಅಂತಂದರೆ ಒಂದು ಕಡೆ ಸೀತಾ, ಇನ್ನೊಂದು ಕಡೆ ಸಿಹಿ ಅಂತಲೇ ಹೇಳ್ಬೋದು. ಕಾರಣ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಸೀತಾ ಬಾಡಿಗೆ ತಾಯಿಯಾಗಿ ಶ್ಯಾಮ್ ಮಗುವಿಗೆ ಜನ್ಮವನ್ನು ಕೊಟ್ಟಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿ ಸೀತಾಳಿಗೆ ಕೆಲವೊಂದಿಷ್ಟು ಕಂಡೀಷನನ್ನು ಹಾಕಿ ಈ ಒಂದು ಕೆಲಸಕ್ಕೆ ಒಪ್ಪಿಸಿರ್ತಾರೆ. ಸೀತಾ ಸೆರೋಗಸಿ ಮಗುವಾಗಿ ಶ್ಯಾಮ್ ಮತ್ತು ಶಾಲಿನಿಯ ಮಗುವಿಗೆ ಜನ್ಮ ಕೊಟ್ಟಿರ್ತಾಳೆ. ಆದರೆ ಸೀತಾಗೆ ಡೆಲಿವರಿ ಟೈಮ್ನಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿ ಶಾಲಿನಿ ಮತ್ತು ಶ್ಯಾಮ್ನ ಇಬ್ಬರಿಗೂ ಫೋನ್ ಮಾಡ್ತಾರೆ. ಆದರೆ ಸೀತಾ ಡೆಲಿವರಿ ಟೈಮಲ್ಲಿ ಇಬ್ಬರೂ ಸಹ ಬರೋದಿಲ್ಲ. ಯಾಕಂತಂದರೆ ಶಾಲಿನಿಗೆ ಮಕ್ಕಳಂದ್ರೇ ಇಷ್ಟ ಇರೋದಿಲ್ಲ. ಹಾಗಾಗಿ ಮೆಡಿಕಲ್ ಸೈನ್ಸ್ ಓದೋ ಒಂದು ಕಾರಣಕ್ಕೋಸ್ಕರ ನೆಪ ಮಾಡಿ ಶ್ಯಾಮ್ನ ಕೆನಡಾಗೆ ಕಳಿಸಿರ್ತಾರೆ ಶಾಲಿನಿ. ಶ್ಯಾಮ್ ಕೆನಡಾಗೆ ಹೋದ ನಂತರ ಡಾಕ್ಟರ್ ಅನಂತಲಕ್ಷ್ಮಿ ಶಾಲಿನಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಎಷ್ಟು ಸರ್ತಿ ಪ್ರಯತ್ನಪಟ್ಟು ಫೋನ್ ಮಾಡಿದರೂ ಡಾಕ್ಟರ್ ಶಾಲಿನಿಯ ಫೋನನ್ನು ಶಾಲಿನಿ ಡಾಕ್ಟರ್ ಫೋನನ್ನು ತೆಗೆಯೋದಿಲ್ಲ. ಹಾಗೆ ಡಾಕ್ಟರ್ಗೆ ಯಾವುದೇ ರೀತಿಯಾದಂಥ ಒಂದು ಇನ್ಫಾರ್ಮೇಷನನ್ನು ಸಹ ಶಾಲಿನಿ ಕೊಡೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಅನಂತಲಕ್ಷ್ಮಿಗೆ ಈ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಆದರೂ ಸಹ ಸೀತಾಳಿಗೆ ಅನಂತಲಕ್ಷ್ಮಿಯವರು ಧೈರ್ಯ ತುಂಬಿ, ನನಗೆ ಗೊತ್ತಿರುವಷ್ಟು ಎಷ್ಟೋ ಅನಾಥಾಶ್ರಮಗಳು ಇದ್ದಾವೆ ಸೀತಾ, ಈ ಮಗು ಆ ಅನಾಥಾಶ್ರಮಕ್ಕೆ ಭಾರ ಅಲ್ಲ ಅಂದ್ಕೊಂಡಿದ್ದೀನಿ, ಹಾಗಾಗಿ ನಾನೊಂದು ಅನಾಥಾಶ್ರಮದ ಅಡ್ರೆಸ್ಸನ್ನು ಕೊಡ್ತೀನಿ, ನೀನು ಅಲ್ಲಿ ಹೋಗಿ ಈ ಮಗುವನ್ನು ಬಿಟ್ಬಿಡು ಅಂತ ಹೇಳ್ತಾರೆ. ಆದರೆ ಸೀತಾ, ಇಲ್ಲ ಡಾಕ್ಟರ್, ಈ ಮಗು ಮೇಲೆ ನನಗೆ ಹಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ, ಈಗ ಈ ಮಗುನ ನಾನು ಅನಾಥಾಶ್ರಮಕ್ಕೆ ಬಿಡಲ್ಲ, ಯಾಕಂತಂದರೆ ಅವರ ಅಪ್ಪ ಅಮ್ಮ ಈ ಮಗುನ ತೊಗೊಂಡು ಹೋಗಿಲ್ಲ, ಆದರೆ ಅವರ ಅಡ್ರೆಸ್ ನಾನು ನಿನಗೆ ಕೊಡ್ತೀನಿ ಸೀತಾ, ಇದನ್ನು ನಾವು ಕೊಡಬಾರ್ದು, ಆದರೆ ಪರಿಸ್ಥಿತಿ ಆ ರೀತಿ ಇಲ್ಲ, ಹಾಗಾಗಿ ನಾನು ಈ ಅವರ ತಂದೆ ತಾಯಿ ಅಡ್ರೆಸ್ಸನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಸೀತಾ ಶಾಲಿನಿ ಮತ್ತು ಮೇಘಶ್ಯಾಮ್ ಮನೆಯ ಅಡ್ರೆಸ್ಸನ್ನು ಕೊಡ್ತಾರೆ. ಹಾಗೆ ಸೀತಾ ಆ ಮಗುವನ್ನು ಅನಾಥಾಶ್ರಮಕ್ಕೆ ಬಿಡೋಕ್ಕೆ ಮನಸ್ಸಿಲ್ಲ ಡಾಕ್ಟ್ರೇ, ಅವರ ಅಪ್ಪ ಅಮ್ಮ ಬರೋವರೆಗೂ ನಾನು ಕಾಯ್ತೀನಿ, ಈ ಮಗುನ ಅವ್ರಿಗೆ ಒಪ್ಪಿಸ್ತೀನಿ, ಇದು ಅವ್ರು ಬರೋವರೆಗೂ ನನ್ನ ಮಗು ಅಂತ ಹೇಳಿರ್ತಾಳೆ. ಹಾಗಾಗಿ ಡಾಕ್ಟರ್ ಅನಂತಲಕ್ಷ್ಮಿ ಸೀತಾಗೆ ಅವರ ಅಡ್ರೆಸ್ಸನ್ನು ಕೊಟ್ಟು ಸಹಾಯ ಮಾಡಿರ್ತಾರೆ. ಹಾಗಾಗಿ ಸೀತಾ ಮತ್ತು ಆ ಮಗು ಉಳ್ಕೊಳ್ಳೋದಕ್ಕೋಸ್ಕರ ಡಾಕ್ಟರ್ ಅನಂತಲಕ್ಷ್ಮಿ ಸಂಜೀವಿನಿ ಆಶ್ರಮವನ್ನು ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ಸೀತಾ ಮತ್ತು ಸಿಹಿ ಇಬ್ಬರು ಸಹ ಅದೇ ಆಶ್ರಮದಲ್ಲಿ ಉಳ್ಕೊಳ್ತಾರೆ. ಸೀತಾ ತುಂಬ ಸರ್ತಿ ಪ್ರಯತ್ನ ಪಡ್ತಾಳೆ ಸಿಹಿಯನ್ನು ಮೇಘಶ್ಯಾಮ್ ಮತ್ತು ಶಾಲಿನಿಗೆ ಒಪ್ಪಿಸ್ಬೇಕಂತ ತುಂಬ ಲೆಟರ್ಗಳನ್ನ ಬರೀತಾಳೆ. ಆದರೆ ಶಾಲಿನಿ ಅದ್ಯಾವುದಕ್ಕೂ ಸಹ ರಿಪ್ಲೈ ಮಾಡೋದಿಲ್ಲ. ಶಾಲಿನಿಗೆ ಮಗು ಅಂದ್ರೇ ಇಷ್ಟ ಇರೋದಿಲ್ಲ, ಮಗುವನ್ನು ಸಾಕೋದು ಅಂದ್ರೇ ಇಷ್ಟ ಇರೋದಿಲ್ಲ. ಆ ಮಗುಗೆ ಡೈಪರ್ ಚೇಂಜ್ ಮಾಡೋದು, ಮಗುನ ನೋಡ್ಕೊಳ್ಳೋದು ಇದೇ ಒಂದು ಕೆಲಸ ಆಗುತ್ತೆ ನನಗೆ ಅನ್ನೋದು ಅವಳ ತಲೆಯಲ್ಲಿರುತ್ತೆ. ಹಾಗೆ ಮಗು ಆದಮೇಲೆ ಫಿಟ್ನೆಸ್ ಹಾಳಾಗುತ್ತೆ, ಬ್ಯೂಟಿ ಹಾಳಾಗುತ್ತೆ ಅನ್ನೋ ಒಂದು ಕಾರಣದಿಂದ ಮಗು ಬೇಡ ಅಂತ ಸೆರೆಗೊಸಿ ಮದರ ಒಂದು ಸಹಾಯದಿಂದ ಮಗುವನ್ನು ಮಾಡ್ಕೊಳ್ಳೋ ಪ್ರಯತ್ನವನ್ನು ಮೇಘಶ್ಯಾಮ್ ಮಾಡಿರ್ತಾರೆ. ಆದರೆ ಮೇಘಶ್ಯಾಮ್ನ ದೇಶದಿಂದ ಹೊರಗಡೆ ಅಂದರೆ ಕೆನಡಾಗೆ ಕಳಿಸಿ ಆ ಮಗು ಹುಟ್ಟುವಂಥ ಸಮಯದಲ್ಲಿ ಮೇಘಶ್ಯಾಮ್ ಇಂಡಿಯಾದಲ್ಲಿ ಇರೋದಿಲ್ಲ. ಹಾಗಾಗಿ ಈ ಮಗುವನ್ನು ಸೀತಾ ಬಳಿಯೇ ಉಳಿಯುವಂಥ ಒಂದು ಪರಿಸ್ಥಿತಿ ಬರುತ್ತೆ ಸ್ನೇಹಿತರೆ. ಆದರೆ ಶಾಲಿನಿ ಮಾಡಿದ ಒಂದು ತಪ್ಪಿನಿಂದ ಇವತ್ತು ಸೀತಾ ಕಷ್ಟದಲ್ಲಿ ಸಿಲುಕಿದ್ದಾಳೆ ಅಂತಲೇ ಹೇಳ್ಬೋದು. ಶಾಲಿನಿ ತನ್ನ ಮೇಘಶ್ಯಾಮ್ ಕೆನಡಾದಿಂದ ವಾಪಸ್ ಬಂದಾದ ನಂತರ ನಮ್ಮ ಮಗು ಇಲ್ಲ, ಸತ್ತೋಗಿದೆ ಅನ್ನುವ ಸುಳ್ಳನ್ನು ಹೇಳಿಬಿಡ್ತಾಳೆ. ಆದರೆ ಸೀತಾ ಆ ಮಗುವಿನ ಒಂದು ತಂದೆ ತಾಯಿಗಂತ ಲೆಟ್ರ್ ಬರೆದಂಥ ಆ ಲೆಟ್ರ್ಗಳಲ್ಲಿ ಒಂದು ಲೆಟ್ರ್ ಚಾಂದಿನಿ ಕೈಗೆ ಸಿಕ್ಕು ಆ ಚಾಂದಿನಿ ಸೀತಾಳ ಇತಿಹಾಸವನ್ನು ಕೆದ್ಕೋದಕ್ಕೆ ಅಂತ ಹೋಗಿ ಈಗ ಎಲ್ಲರ ಒಂದು ಜೀವನದಲ್ಲಿ ಒಂದು ಬಿರುಗಾಳಿಯನ್ನು ಎಬ್ಬಿಸಿದ್ದಾಳೆ ಅಂತಲೇ ಹೇಳ್ಬೋದು. ಚಾಂದಿನಿ ರೆಕಮೆಂಡ್ ಲೆಟರ್ನ ತಗೊಂಡು ಹೋದಂಥ ಚಾಂದಿನಿ ಅದನ್ನು ಡಾಕ್ಟರ್ ಅನಂತಲಕ್ಷ್ಮಿಯ ಕೈಗೆ ಸಿಕ್ಕಿದೆ. ನೀವು ಬರಬೇಕಾದಾಗ ಬರದೆ ಈಗ ಎಲ್ಲಿಂದಾನೋ ಪ್ರತ್ಯಕ್ಷ ಆಗಿ ಈ ಮಗು ಬೇಕಂದರೆ ಹೇಗೆ ಡಾಕ್ಟರ್ ಅಂತ ಡಾಕ್ಟರ್ ಅನಂತಲಕ್ಷ್ಮಿ ಮೇಘಶ್ಯಾಮ್ಗೆ ಫೋನ್ ಮಾಡಿ, ನೀವು ಆ ಮಗು ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಆ ಮಗು ಎಲ್ಲೋ ಒಂದು ಕಡೆ ಜೀವಂತವಾಗಿದೆ, ಆರೋಗ್ಯವಾಗಿದೆ, ಅದನ್ನು ಹೆತ್ತಂಥ ಸೆರೋಗಸಿ ಮದರೆ ಅದನ್ನು ತುಂಬ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಡಾಕ್ಟರ್, ಇದು ಇನ್ನೊಂದು ಸತಿ ರಿಪೀಟ್ ಆಗಬಾರ್ದು ಅಂತ ವಾರ್ನ್ ಮಾಡಿರ್ತಾರೆ. ಆದರೆ ತನ್ನ ಮಗು ಬದುಕಿದೆ ಅನ್ನೋ ಸತ್ಯ ತಿಳಿದಂಥ ಶ್ಯಾಮ್ಗೆ ಎಲ್ಲಿಲ್ಲದ ಸಂತೋಷ ದುಃಖ ಎರಡು ಒಂದೇ ಸತಿ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶ್ಯಾಮ್ ರಾಮ್ ಹತ್ರ ನನ್ನ ಮಗು ಬದುಕಿದೆ, ಆ ಮಗು ನನಗೆ ಬೇಕು, ಸೆರಗುಸಿ ತಾಯಿ ನಮಗೆ ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಎಲ್ಲ ಮಾಡಿದ್ದು ಶಾಲಿನಿ. ಶಾಲಿನಿ ಮಗು ಸತ್ತೋಗಿದೆ ಅಂತ ಸುಳ್ಳು ಹೇಳಿರ್ತಾಳೆ. ಆದರೆ ಈ ಕಡೆ ಈಗ ಅನಂತಲಕ್ಷ್ಮಿ ಡಾಕ್ಟರ್ ಮಗು ಬದುಕಿದೆ, ತಾಯಿ ಹತ್ರನೇ ಇದೆ ಅಂತ ನಿಜ ಹೇಳಿದ್ದಾರೆ. ಈಗ ಶಾಲಿನಿ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಳ್ಳೋದಂತೂ ನಿಜ ಸ್ನೇಹಿತರೆ. ಏನೇನೇ ಆದ್ರೂ ಸಿಹಿ ಸೀತಾಳಿಂದ ದೂರ ಆದರೆ ಸೀತಾ ಬದುಕಲ್ಲ. ಇನ್ನೊಂದು ಕಡೆ ರಾಮ್ ಸಿಹಿ ಮತ್ತು ಸೀತಾಳನ್ನು ಬಿಟ್ಕೊಡೋದಿಲ್ಲ. ಹಾಗೆಯೇ ಈ ಕಡೆ ರಾಮ್ ಶ್ಯಾಮ್ಗೆ ನಿನ್ನ ಮಗುನ ನಿನಗೆ ಹುಡುಕಿ ಕೊಡ್ತೀನಿ, ನಿನ್ನ ಮಗುನ ನಿನ್ನ ಹತ್ರ ನಾನು ಸೇರಿಸ್ತೀನಿ, ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ, ನಾವು ಲಾ ಪ್ರಕಾರ ಅದು ನಿನ್ನ ಮತ್ತು ಶಾಲಿನಿಯ ಮಗು, ಅದು ಸೆರಗೊಸಿ ಮಗು ಆಗೋದಿಲ್ಲ, ಆ ಸೆರಗೊಸಿ ತಾಯಿ ಆ ಮಗುನ ಹೇಗಿಟ್ಕೊಂಡಿದ್ದಾಳೆ ಅಂತ ರಾಮ್ ಶ್ಯಾಮ್ಗೆ ಮಾತು ಕೊಟ್ಟಿದ್ದಾನೆ. ಈ ಕಡೆ ಶಾಲಿನಿ ಮಾಡಿದಂಥ ಮಹಾ ತಪ್ಪು ಅಪರಾಧ ಶ್ಯಾಮ್ಗೆ ಗೊತ್ತಿಲ್ಲ. ಹಾಗಾಗಿ ಶ್ಯಾಮ್ ಮತ್ತು ಶಾಲಿನಿಯ ಮಧ್ಯೆ ಈಗ ಮಗುಗೋಸ್ಕರ ಒಂದು ದೊಡ್ಡ ಒಂದು ಜಗಳನೇ ಆಗ್ತಿದೆ ಅಂತಲೇ ಹೇಳ್ಬೋದು. ಆದರೆ ಶಾಲಿನಿ ಮಾಡಿದ ತಪ್ಪು ಶ್ಯಾಮ್ ಮುಂದೆ ಶಾಲಿನಿ ಬಾಯಿ ಬಿಟ್ಟಿಲ್ಲ. ಹಾಗೆ ಚಾಂದಿನಿ ಮತ್ತು ಶಾಲಿನಿ ಮತ್ತು ಶ್ಯಾಮ್, ಶಾಲಿನಿ ಮತ್ತು ಶ್ಯಾಮ್ ಇಬ್ಬರು ಮಾತಾಡಬೇಕಾದಾಗ ಚಾಂದಿನಿ ಯಾವ ಮಗು ಬಗ್ಗೆ ನೀವು ಮಾತಾಡ್ತಿದ್ದೀರಾ, ಯಾರ್ದು ಜೀಜು ಮಗು ಅಂತ ಕೇಳ್ತಿರ್ತಾಳೆ. ಆದರೆ ಶ್ಯಾಮ್ ನಮ್ಮಿಬ್ಬರ ಮಧ್ಯ ನೀನು ಬರಬೇಡ ಅಂತ ಹೇಳ್ತಾನೆ. ಹಾಗೆ ಇದು ನಮ್ಮ ಲೈಫ್, ನಾವು ನೋಡ್ಕೊಳ್ತೀವಿ, ನೀನು ಈ ವಿಷಯದಲ್ಲಿ ಇಂಟರ್ಫಿಯರ್ ಆಗಬೇಡ ಅಂತ ಹೇಳ್ತಾನೆ. ಹಾಗಿದ್ದರೆ ನಾನೇನು ಈ ಮನೆಯಲ್ಲಿ ಅಂತ ಕೇಳ್ತಾನೆ. ನೀನು ಈ ಮನೆ ಬಿಟ್ಟು ಹೋಗ್ಬಿಡು ಅಂತ ಹೇಳ್ತಾರೆ. ನಾನು ಯಾಕೆ ಮನೆ ಬಿಟ್ಟು ಹೋಗಲಿ, ನೀವೇ ಮನೆ ಬಿಟ್ಟು ಹೋಗಿ ಅಂತ ಚಾಂದಿನಿ ಹೇಳ್ತಾಳೆ. ಆಯಿತು, ನಾವೇ ಮನೆ ಬಿಟ್ಟು ಹೋಗೋಣ, ಎಲ್ಲಿ ಏನಾಗ್ಬೋದು, ಆ ಮಗು ಇರೋ ಜಾಗಕ್ಕೆ ನಮ್ಮನ್ನು ಈ ಒಂದು ನಿರ್ಧಾರ ಕರ್ಕೊಂಡು ಹೋಗ್ಬೋದು ಅಂತ ಈಗ ಶ್ಯಾಮ್ ಮತ್ತು ಶಾಲಿನಿ ಇಬ್ಬರೂ ಸಹ ಮನೆ ಬಿಟ್ಟು ಹೋಗುವ ನಿರ್ಧಾರವನ್ನು ಸಹ ತಗೊಳ್ತಾರೆ ಸ್ನೇಹಿತರೆ. ಈ ಕಡೆ ಸೀತಾಗೆ ಸೆರಗೊಸಿ ತಾಯಿಯ ಬಗ್ಗೆ ರಾಮ್ ಹೇಳ್ತಿರ್ತಾನೆ. ಆದರೆ ಸೀತಾ ಹಾಗೆ ಮಾತಾಡ್ತಾ ಮಾತಾಡ್ತಾ ಆ ಸಿಚುವೇಶನ್ ಏನಿರುತ್ತೆ, ತಾಯಿಯ ಪರಿಸ್ಥಿತಿ ಹೇಗಿರುತ್ತೆ, ಈಗ ನನ್ನೇ ನೋಡಿ ಅಂತ ಹೇಳಿದಾಳೆ. ನೀವೇಂತ ಸೀತಾ, ನೀವೇನು ಹೇಳ್ತಿದ್ದೀರಾ, ನೀವೇನು ಬೇರೆ ಮಗು ಸಾಕ್ತಿದ್ದೀರಾ ಅಂತ ರಾಮ್ ಪ್ರಶ್ನೆ ಮಾಡಿದ್ದಾನೆ. ಈಗ ಸೀತಾ ಮತ್ತು ರಾಮ್ ಮತ್ತು ಸಿಹಿ ಹಾಗೆ ಶಾಲಿನಿ ಹಾಗೂ ಸೀತಾ ಬಾಳಲ್ಲಿ ಒಂದು ಈ ಬಿರುಗಾಳಿನೇ ಹೇಳ್ಬೋದು ಅನ್ನೋ ಒಂದು ಸನ್ನಿವೇಶವೂ ಸಹ ಸೃಷ್ಟಿಯಾಗ್ಬೋದು ಸ್ನೇಹಿತರೆ. ಹಾಗೆ ಡೈರೆಕ್ಟರ್ ಸಿಹಿಯನ್ನು ಶ್ಯಾಮ್ ಕೈಗೆ ಒಪ್ಪಿಸುವಂಥ ನಿರ್ಧಾರವನ್ನು ತಗೊಳ್ತಾರ. ಸಿಹಿ ಶ್ಯಾಮ್ ಕೈಗೆ ಹೋದ ನಂತರ ರಾಮ್ ಮತ್ತು ಸೀತಾಗೆ ಮುದ್ದಾದ ಮಗು ಆಗುತ್ತಾ? ಈ ಕತೆ ಯಾವ ರೀತಿ ಸಾಗುತ್ತೆ, ಈ ಧಾರಾವಾಹಿಯಲ್ಲಿ ಯಾವೆಲ್ಲ ತಿರುವುಗಳೊಂದಿಗೆ ಮುಂದೆ ಸಾಗುತ್ತೆ ಅನ್ನೋದನ್ನು ನಾನು ಪೂರ್ತಿಯಾಗಿ ಇಂಚಿಂಚಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕಂತಿದ್ರೆ ಇದುವರೆಗೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಟಿವಿಗಿಂತ ಮುಂಚೆ ಧಾರಾವಾಹಿಯ ಎಲ್ಲ ಮಾಹಿತಿ ನೀವು ತಿಳ್ಕೊಳ್ಬೇಕಂತಿದ್ರೆ ಪ್ಲೀಸ್ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ಸಂಪೂರ್ಣ ಮಾಹಿತಿ ನಿಮಗೆ ಟಿವಿಗಿಂತ ಮುಂಚೆನೇ ಮೊಬೈಲಿಗೆ ಬಂದು ತಲುಪುತ್ತದೆ. ಆಗ ನೀವು ಎಲ್ಲ ಧಾರಾವಾಹಿಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಬೋದು. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.